ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಒಂದೊಂದು ದಿನ ಕೆಲವೊಮ್ಮೆ ಒಂದು ಡೈರಿ, ಒಂದು ಪುಟ, ಒಂದು ಪದ ಜೀವಿತವನ್ನೇ ಬದಲಾಯಿಸ್ಬಿಡತ್ತೆ, ಹೌದಲ್ವಾ? Aditya ರಾತ್ರಿ ಮನೆಗೆ ಬಂದು ಡೈರಿ ಓದೋದಕ್ಕೆ ಶುರು ಮಾಡ್ತಾನೆ. ಇವಳ ಬರಹ ತುಂಬ ಹೃದಯದಿಂದ ಬಂದಿದೆ. ಪ್ರೀತಿ ಬಗ್ಗೆ ಇಷ್ಟೊಂದು ಭಾವನೆ ಬರೆಯೋದಕ್ಕೆ ಅವಳು ಎಷ್ಟು ನೋವು ಅನುಭವಿಸಿದಳೋ ಅಂತ ಯೋಚಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವನು ಕೂಡ ತನ್ನ ಭಾವನೆನ ಬರೀತಾನೆ. ನಿನ್ನ ಪದಗಳು ನನ್ನ ಮನಸ್ಸಿಗೆ ಹತ್ತಿರವಾಗಿವೆ. ನಾನು ನಿನ್ನನ್ನು ನೋಡಿರದಿದ್ದರೂ ನಿನ್ನ ಅಂತರಂಗವನ್ನು ಅರಿಯುತ್ತಿದ್ದೇನೆ ಅಂತ ಬರೆಯುತ್ತಾನೆ. ಈ ಕಡೆ Sanjana ಮನೆಗೆ ಹೋಗಿ ತನ್ನ ಬ್ಯಾಗನ್ನು ಹುಡುಕ್ತಾಳೆ. ಡೈರಿ ಸಿಗದೆ ತುಂಬ ಬೇಜಾರು ಮಾಡ್ಕೊತಾಳೆ. ಅಯ್ಯೋ, ನನ್ನ ಡೈರಿ ಎಲ್ಲಿ ಬಸ್ಸಲ್ಲಿ ಬಿಟ್ಟಿರಬಹುದು, ಯಾರಾದರೂ ಅದನ್ನು ಓದಿದ್ರೆ ಅಂತ ಆತಂಕ ಪಡ್ತಾಳೆ. ಆದರೆ ಹೃದಯದೊಳಗೆ ಚಿಕ್ಕ ನಗು ಮೂಡುತ್ತೆ. ಯಾರಾದರೂ ಓದಿದರೂ ನನ್ನ ನೋವನ್ನ ಹಂಚ್ಕೊಂಡಂಗಾಗತ್ತೆ ಅಂತ ಕಲ್ಪನೆ ಮಾಡ್ಕೊತಾಳೆ. ಮುಂದಿನ ದಿನ ಬಸ್ ಸ್ಟಾಪ್ಗೆ Sanjana ಮತ್ತೆ ಬರ್ತಾಳೆ. ಆಗಲೇ ಬಸ್ ಹತ್ತಿರ ಅವಳ ಡೈರಿ ಸೀಟ್ನಲ್ಲಿರೋದನ್ನು ನೋಡ್ತಾಳೆ. ಅವಳು ಖುಷಿಯಿಂದ ತೆರೆದು ನೋಡ್ತಾಳೆ. ಅದರ ಒಳಗೆ ಹೊಸ ಬರಹ ಕಾಣಿಸುತ್ತೆ. Sanjana ಆಶ್ಚರ್ಯದಿಂದ, ಇದು ನನ್ನ ಬರಹ ಅಲ್ಲ, ಯಾರೋ ಉತ್ತರ ಬರೆದಿದ್ದಾರೆ ಅನ್ನೋ ಕುತೂಹಲ ಅವಳಿಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ನಿನ್ನ ಹೃದಯದ ಮಾತುಗಳು ನನ್ನೊಳಗೆ ಹೊಸ ಬೆಳಕನ್ನು ತಂದಿವೆ. ಇನ್ನೂ ಬರೆಯುವೆ, ನಿನ್ನ ಕತೆ ನಿನ್ನಲ್ಲದೆ ನನ್ನದು ಕೂಡ ಆಗಲಿ ಅನ್ನೋ ವಾಕ್ಯನ ಓದ್ತಾಳೆ. ಓದಿದ ನಂತರ Sanjanaನ ಮನಸ್ಸಿನಲ್ಲಿ ಇವನು ಯಾರಿರ್ಬೋದು, ಯಾಕೆ ನನ್ನ ನೋವನ್ನ ಅರ್ಥ ಮಾಡ್ಕೋತಿದ್ದಾನೆ ಅನ್ನೋ ಪ್ರಶ್ನೆ ಮೂಡುತ್ತೆ. ಹಾಗೆ ಆ ವ್ಯಕ್ತಿ ಯಾರು ಅನ್ನೋ ಕುತೂಹಲ ಮತ್ತು ಅವನ ಮೇಲೆ ನಂಬಿಕೆ ಹುಟ್ಟುತ್ತೆ. ಅವಳು ಮತ್ತೆ ಬರೆಯೋದಕ್ಕೆ ಶುರು ಮಾಡ್ತಾಳೆ. Sanjana ಬರೆಯುತ್ತಾ, ನನ್ನ ಬದುಕಿನಲ್ಲಿ ನನಗೆ ಅರ್ಥ ಮಾಡಿಕೊಳ್ಳವರೇ ಇಲ್ಲ ಅಂತ ಭಾವಿಸಿದ್ದೆ, ಆದರೆ ಈಗ ಅನಿಸುತ್ತಿದೆ ಯಾರೋ ನನ್ನ ನೆರಳಾಗಿ ಜೊತೆಯಾಗಿದ್ದಾರೆ ಅಂತ ಬರೆಯುತ್ತಾಳೆ. ಹೀಗೆ ಪ್ರಾರಂಭವಾಯಿತು ಒಂದು ಅಜ್ಞಾತ ಪತ್ರದ ಪ್ರೀತಿ. ಇವರು ಇನ್ನೂ ಭೇಟಿಯೇ ಆಗಿರಲಿಲ್ಲ, ಆದರೆ ಅವರ ಹೃದಯಗಳು ದಿನೇ ದಿನೇ ಹತ್ತಿರವಾಗುತ್ತಿದ್ದವು. ಮುಂದಿನ ಎಪಿಸೋಡ್ಗಾಗಿ ನನ್ನ ಚಾನಲ್ RKtalkies999 Subscribe ಮಾಡಿ. ಮುಂದಿನ ಎಪಿಸೋಡಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. ಪ್ಲೀಸ್ Subscribe ಮಾಡಿ.